Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಈವ್ನಿಂಗ್ ಎಲ್ಲರಿಗೂ. ನಾನು ಊರಿಗೆ ಹೋದಾಗ ನನ್ನ ಚಿಕ್ಕಪ್ಪನ ಮಗನ ಬರ್ತಡೇ ಇತ್ತು. ಹಾಗಾಗಿ ಅವನು ಮಕ್ಕಳಿಗೆಲ್ಲ ಅಂತ ಹೇಳಿ ಕೇಕ್ ತೊಗೊಂಡು ಬಂದಿದ್ದ, ಹಾಗೆಯೇ ಮೈಸೂರು ಪಾಕ್ ತೊಗೊಬಂದಿದ್ದ. ಅದರಲ್ಲಿ ಇರುವೆ ಕೂಡ ಹತ್ತಿತ್ತು. ಅವನು ಮಧ್ಯಾಹ್ನನೇ ತೊಗೊಂಡು ಬಂದಿದ್ದ. ಅವ್ರು ಯಾರೂ ಮಕ್ಕಳು ಈ ಕಡೆ ಬರಲೇ ಇಲ್ಲ. ಹಾಗಾಗಿ ನಾನು ತೆಗೆದು ಫ್ರಿಜ್ಜಲ್ಲಿಟ್ಟಿದ್ದೆ, ತಣ್ಣಗಾರು ಇರಲಿ ಅಂತ ಹೇಳಿ. ಇವಾಗ ಬಂದರು, ಕೇಕ್ ತಿನ್ನಿ ಅಂತ ಅದೇ ಕೊಡ್ತಾ ಇದ್ದೆ. ಅವನು ಕೇಕ್ ಆರ್ಡ್ರ್ ಮಾಡಬೇಕು ಅಂದರೆ ಸಾಗರ ಹೋಗಬೇಕು, ಇಲ್ಲ ಸೊರಬ ಹೋಗಬೇಕು. ಹಾಗಾಗಿ ನಮ್ಮ ಹೊಸಬಾಳಲ್ಲೇ ಒಂದು ಬೇಕ್ರಿ ಇದೆಯಂತೆ, ಅಲ್ಲಿ ಈ ಥರ ಕಟ್ ಮಾಡಿರೋ ಪೀಸ್ ಇತ್ತಂತೆ ಮಕ್ಕಳಿಗೆ ಅಂತ ಹೇಳಿ ತೊಗೊಬಂದಿದ್ದ. ಆದರೆ ಚೂರು ಚೆನ್ನಾಗಿರಲಿಲ್ಲ, ಮಕ್ಕಳು ಯಾರೂ ತಿನ್ನಲಿಲ್ಲ. ನಾನು ಬೈದೆ ಅವನಿಗೆ, ಎಷ್ಟು ದಿನದ್ದೋ ಏನೋ ಅಂತ ಹೇಳಿ ಬೈದೆ ನಾನು. ಒಂಥರ ಗಟ್ಟಿ ಗಟ್ಟಿ ಆಗಿಬಿಟ್ಟಿತ್ತು. ಕೇಕ್ ಸ್ವಲ್ಪ ತಿಂದರು, ಹಾಗೆ ಮೈಸೂರು ಪಾಕ ಅಂತೂ ಯಾರೂ ಮುಟ್ಟಲಿಲ್ಲ, ಅದನ್ನು ಹಾಗೆ ಇಟ್ಟೆ. ಜ್ಯೂಸ್ ಮಾತ್ರ ಕುಡಿದ್ರು. ಈಗ ಹೋಗಿ ಮಾವಿನಕಾಯಿ ಕೊಯ್ಕೊಂಡು ಬಂದಿದ್ದಾರೆ ಚಿಕ್ಕಪ್ಪನ ಮನೆ ಗಿಡದಿಂದ. ನಾವು ಅಷ್ಟೇ ಸಣ್ಣವ್ರು ಇರಬೇಕಿದ್ರೆ ಇದೇ ಥರ ಮಾಡ್ತಾಯಿದ್ವಿ. ಏನು ತಿಂತಿದ್ವಿ, ಏನು ಬಿಡ್ತಿದ್ವಿ ಅನ್ನೋದು ನಮಗೇನೆ ಗೊತ್ತಿರಲಿಲ್ಲ. ಈಗ ನಿಜ ಹೇಳ್ತೀನಿ, ಮಾವಿನಕಾಯಿ ನೋಡಿದ್ರೆ ಹಲ್ಲೆಲ್ಲ ಒಂಥರ ಚುಳ್ಳನ್ನತ್ತೆ ಅನಿಸುತ್ತಲ್ಲ, ಹಾಗೆ ಅನಿಸುತ್ತೆ. ನನ್ನ ಬ್ಯಾಗಲ್ಲಿ ಯಾವಾಗಲೂ ಅಷ್ಟೇ, ಕಾಲೇಜಿಗೆ ಹೋಗ್ಬೇಕಿದ್ರೆ ಅಷ್ಟೇ ಹುಣಸೆಕಾಯಿ, ಇದು ಮಾವಿನಕಾಯಿ ನನ್ನ ಬ್ಯಾಗಲ್ಲಿ ಯಾವಾಗೂ ಇರ್ತಾಯಿತ್ತು. ನಂಗೆ ಈಗ ಎಡಿಟಿಂಗ್ ಮಾಡಬೇಕಿದ್ರೆ ನೀರು ಬರ್ತಾಯಿದೆ. ಅವರೆಲ್ಲ ಹೆಚ್ಚಿ ಉಪ್ಪು ಖಾರ ಹಾಕ್ಕೊಂಡು ಶ್ರೇಯು ಮತ್ತು ನನ್ನ ಚಿಕ್ಕಪ್ಪನ ಮಗ ತಿಂತಾಯಿದ್ದಾರೆ. ನಾನು ಅದೇ ಬೈತಾಯಿದ್ದೆ ಕೆಮ್ಮಾಗುತ್ತೆ ಅಂತ. ಅವಾಗ ನಮ್ಮ ಅಮ್ಮರು ಹಾಗೆ ಅಂತಾಯಿದ್ರು. ಆಮೇಲೆ ಹುಣಸೆ ಬೀಜ ಇರುತ್ತೆ ಗೊತ್ತಾ, ಈ ಟೈಮಲ್ಲಿ ಹುಣಸೆ ಹಣ್ಣೆಲ್ಲ ಸೋಸಿ ಬೀಜ ಮಾಡಿರ್ತಾರೆ. ಆ ಹುಣಸೆ ಬೀಜನ ಹುರಿದ್ಬಿಟ್ಟು ತಿಂತಾಯಿದ್ವಿ. ನೀವೆಲ್ಲ ಯಾರು ಆ ಥರ ತಿಂತಾಯಿದ್ರಿ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.
ನಾನು ಕೂಡ ಹಲ್ಲು ಚುಳ್ಳು ಅಂತ ಇತ್ತು, ಆದ್ರೂ ಒಂದು ಎರಡು ಮೂರು ಪೀಸ್ನ ತಿಂದೆ. ಆಮೇಲೆ ನಂಗೆ ತಿನ್ನೋಕ್ಕೆ ಆಗಲಿಲ್ಲ. ನಮ್ಮ ಅಮ್ಮನೇ ಸುಮಾರು ತಿಂತಾರೆ. ನಮ್ಮ ಅಮ್ಮಂಗೆ ಹುಳಿ ಅಂದರೆ ಭಾಳ ಇಷ್ಟ. ಅವ್ರು ಅಡುಗೆ ಕೂಡ ಹುಳಿ ಹುಳಿ ಮಾಡ್ತಾರೆ. ನಂಗೆ ಮಾತ್ರ ತಿನ್ನೋಕ್ಕಾಗಿಲ್ಲ. ಆಮೇಲೆ ಹಲ್ಲೆಲ್ಲ ಚುಳ್ ಚುಳ್ಳು ಅಂತ ಇತ್ತು.
ಮಧ್ಯಾಹ್ನ ಏನಾಗುತ್ತೆ
ಬರೀ ಮಜ್ಜಿಗೆ ನೀರು ಕುಡಿತಾರೆ. ಅದಕ್ಕೆ ನಾನು ಮಧ್ಯಾಹ್ನ ಒಂದು ಸ್ವಲ್ಪನೇ ಸ್ವಲ್ಪ ಮೊಸರು ಅನ್ನ ಊಟ ಮಾಡಿದ್ದೆ. ಯಾಕೋ ಸಾರು ಅನ್ನ ಊಟ ಮಾಡೋಕ್ಕೆ ಬೇಡ ಥರ ಅನ್ನಿಸ್ತಾ ಇತ್ತು. ಹಾಗಾಗಿ ಹಸಿವು ಆಗ್ತಾಯಿತ್ತು. ಆಮೇಲೆ ಅಮ್ಮ ಹಪ್ಪಳ ಖಾಲಿಯಾಗಿತ್ತಲ್ವ, ನೋಡೋಣ ಅಂತೇಳಿ ಹೊಸ ಅಕ್ಕಿ ತೊಗೊಂಡಿದ್ರಲ್ವ, ಅದೇ ಅಕ್ಕಿನೇ ನೆನೆಸಿ ಒಂದು ಗಿದ್ನದಷ್ಟು ಹಪ್ಪಳ ಮಾಡಿದ್ರಂತೆ. ಅದೇ ಹೊಸ ಹಪ್ಪಳ ತಿನ್ನು ಅಂತ ಹೇಳಿದ್ರು. ಹಾಗಾಗಿ ಸಂಜೆ ಹಪ್ಪಳನ ಸುಟ್ಕೊಂಡು ತಿಂತಾಯಿದ್ದೀನಿ. ಯಾಕಂದರೆ ಹತ್ತುವರೆ ಹನ್ನ ನಾನು ಯಾವಾಗಲೂ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಏನಾದರೂ ತಿನ್ನೋದು ಜಾಸ್ತಿ. ಹನ್ನೆರಡು ಗಂಟೆಗೆ ಮನೇಲಿ ನಾನು ಇರೋದೇ ಇಲ್ಲ, ಗೇರು ಬೀಜ ಆರ್ಸೋಕೆ ಹೋಗ್ತೀನಲ್ಲ. ಹಾಗಾಗಿ ಈಗ ಸಂಜೆ ಟೀ ಜೊತೆಗೆ ಹಪ್ಪಳ ತಿನ್ನೋಣ ಅಂತ, ಹಪ್ಪಳ ಮತ್ತು ಬೆಣ್ಣೆ ತಿನ್ನೋಣ ಅಂತ ಹಪ್ಪಳನ ಸುಟ್ಕೊತಾ ಇದ್ದೀನಿ. ಅಮ್ಮಂಗೆ ಅದೇ ಹೇಳ್ತಾ ಇದ್ದೀನಿ, ಕೆನೆ ತುಪ್ಪ ಮಾಡಿ ಕೊಡಮ್ಮ ಅಂತ ಹೇಳಿ.
ಸ್ವಲ್ಪ ಹಾಕು, ಸಕ್ಕರೆ ಜಾಸ್ತಿ.
ನಾನು ಯಾವಾಗಲೂ ಸಂಜೆ ಊರಲ್ಲಿದ್ದಾಗ ಟೀ ಕಾಫಿ ಆ ಥರದ್ದೇನೂ ಕುಡಿಯೋದಿಲ್ಲ. ಇಲ್ಲಿ ಬಂದಾಗ ಮಾತ್ರ ಅಮ್ಮ ಕುಡಿತಾರಲ್ವ, ಅವ್ರ ಜೊತೆ ನನಗೂ ಕೂಡ ಒಂಚೂರು ಮಾಡಿ ಕೊಡ್ತಾರೆ. ನಂಗೊಂದು ಹಪ್ಪಳ, ಅಮ್ಮಂಗೊಂದು ಹಪ್ಪಳ ತೊಗೊಂಡು ಈಗ ಹೊರಗಡೆ ಹೋಗ್ತಾ ಇದ್ದೀನಿ. ಯಾಕಂದರೆ ತುಂಬ ಬಿಸಿ ಇತ್ತು. ಯಾವಾಗಲೂ ನಮ್ಮಲ್ಲಿ ಹಪ್ಪಳದ ಮೇಲೆ ಬೆಣ್ಣೆ ಹಾಕಿ ಕೊಡ್ತಾರೆ. ಇವತ್ತು ಬೆಣ್ಣೆ ಹಾಕಿದ್ರೆ ಕರಗಿ ತುಪ್ಪ ಆಗೋಷ್ಟು ಬಿಸಿ ಇತ್ತು ಹಪ್ಪಳ. ಹಾಗಾಗಿ ತುಪ್ಪನ ಬೆಣ್ಣೆನ ನಾನು ತಟ್ಟೆಲಿ ಹಾಕ್ಕೊಂಡು ಹೊರಗಡೆ ಕೂತ್ಕೊಂಡು ತಿನ್ನೋಣ ಅಂತ ಅಮ್ಮನ ಕರಿತಾ ಇದ್ದೀನಿ, ಬಾರಮ್ಮ ಅಂತೇಳಿ. ನೋಡ್ಬೋದು ಸಂಜೆ ಆಗ್ತಾ ಇದೆ.
ಚಪ್ಪಲ್ಲ. Hello, good evening, welcome ಬ್ಯಾ welcome back to the channel. ಹೇಳೋಕೆ ಯಾಕಂದರೆ ಬ್ಲಾಗ್ ಶುರು ಮಾಡಿಬಿಟ್ಟಿದ್ದೀನಿ, ಮಧ್ಯಾಹ್ನನೇ ಶುರು ಮಾಡಿದೆ. ಎಂಥ ಬಿಸಿಲಿದೆ ಅಂದರೆ ನೀನು ಮಧ್ಯಾಹ್ನ ಎಷ್ಟು ಮೂರು ಗಂಟೆ ಮಲಗಿದ್ವಿ ನಮ್ಮ, ಮೂರು ಗಂಟೆಗೆ ಮಲಗಿದವ್ರು ನಾನು ಅಮ್ಮ. ನಾಲ್ಕು ನಾಲ್ಕು ಮುಕ್ಕಾಲಿಗೆ ಹೊಡೆದಂಗೆ ಎಚ್ಚರ ಆಗಿದೆ. ಚೆನ್ನಾಗಿ ನಿದ್ದೆ ಮಾಡಿದ್ದೀವಿ ಇಬ್ಬರು ಸೇರಿ. ನನಗಾರು ನಾ ನಿದ್ದೆ ಬೇಡ, ಅವರಿಗಾರು ಕೆಲಸ ಜಾಸ್ತಿ ಆಗುತ್ತೆ, ನಿದ್ದೆ ಬೇಕು. ನಾನು ಯಾಕೆ ಮಲಗಿದ್ನೋ ಗೊತ್ತಿಲ್ಲ. ನಾನು ಯಾವತ್ತೂ ಊರಲ್ಲಿ ಮಲಗಲ್ಲ, ಯಾವಾಗಲೂ ಸೆಕೆ ತಡ್ಕೊಳಕ್ಕಾಗದೆ ಫ್ಯಾನ್ ಹಾಕ್ಕೊಂಡು ಮಲಗಿದ್ದೀನಿ. ಚೆನ್ನಾಗಿ ನಿದ್ದೆ ಹೊಡೆದಿದ್ದೀವಿ ಇಬ್ಬರು ಸೇರಿ. ಬಾಗ್ಲೇಳಕ್ಕ ಹಪ್ಪಳಕ್ಕೆ ಅಕ್ಕಿನ ನೆನೆಸಿದ್ದೀವಿ. ಹಾಗಾಗಿ ಗ್ರೈಂಡ್ರು ಹಾಳಾಗಿದೆ. ಅದನ್ನು ಇವತ್ತು ಹಾಸ್ಪಿಟ್ಲಿಗೆ ತೋರ್ಸ್ಕ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಅದು ವಾಪಸ್ ಯಾವಾಗ ಬರುತ್ತೆ ಗೊತ್ತಿಲ್ಲ. ನನ್ನ ಮಿಕ್ಸಿನೂ ಹಂಗೇನೆ, ಆವಾಗವಾಗ ಹಾಸ್ಪಿಟ್ಲದ ಡಾಕ್ಟ್ರ್ ಹತ್ರ ಕೀ ಹಾಕು, ಕೀ ತಕ್ಕ. ನಮ್ಮ ಅಮ್ಮನ ವಿಚಿತ್ರ, ಅದೇ ತಕ್ಕ ಬಾಗ್ಲಾಕಕ್ಕೆ ಹೋಗ್ತೀವಿ ಮತ್ತೆ ಲಾಕ್ ಹಾಕಿ ಕೀ ಅದರಲ್ಲೇ ಇದೆ ಪಾಪ. ಮತ್ತು ಅವ್ರು ಹುಡುಕ್ಬಾರ್ದಲ್ಲ ಕಳ್ಳರು ಯಾರಾದರೂ ಬಂದರೆ. ಇಂಥವ್ರನ್ನೆಲ್ಲರೂ ನೋಡಿದ್ದೀರಾ? ಹ್ಞೂ ಬಾ ಹೋಗೋಣ. ಚಪ್ಪಲಿ ಇಲ್ಲೊಂದು ಜೊತೆ ಇಟ್ಕೊಂಡು ಹಿಂದ್ಗಡೆ ಹೋಗಿ ನಾನು ತಗೋಬಾ ತಗೋಬಾ ಅಂದರು. ನನಗಂತೂ ಆಗಲ್ಲಪ್ಪ ಅಂದ. ನಮ್ಮಮ್ಮ ಯಾವಾಗಲೂ ಚಪ್ಪಲ್ ಹಾಕೊಂಡೇನು ಓಡಾಡೋದಿಲ್ಲ, ಅವ್ರು ಯಾವಾಗಲೂ ಬರೀ ಕಾಲಲ್ಲಿ ಓಡಾಡೋದೇ ಅಭ್ಯಾಸ. ಹಾಗೆ ಬಾ ಅನ್ನ ಒಂದು ಜೊತೆ ಇದ್ವು ಇಲ್ಲೇ ಹೊಸಾವು, ಅವನ್ನ ತೆಗೆದು ಈಗ ಹಾಕೊಂತ ಇದ್ದಾರೆ. ನಾನು ಅದಕ್ಕೆ ಊರಿಂದ ಬರ್ಬೇಕಾದ್ರೆ ಒಂದು ಜೊತೆ ಹವಾಯಿ ಚಪ್ಪಲ್ ತೊಗೊಂಬಂದಿದ್ದೀನಿ. ಇವತ್ತು ಅಡಿಕೆ ಸುಲಿಯೋದು ಲಾಸ್ಟು ದಿನ ಆಗಿತ್ತು. ಇವತ್ತು ಬರ್ತಾರೋ ಇಲ್ಲೋ ಗೊತ್ತಿಲ್ಲ. ಅವರೆಲ್ಲ ಇವತ್ತು ಹಬ್ಬದ ಮನೆಗೆ ಹೋಗಿದ್ದಾರಂತೆ, ಹಾಗಾಗಿ ಏನು ಮಾಡ್ತಾರೋ ಗೊತ್ತಿಲ್ಲ. ತಡಿ ಹಿಡ್ಕೊಂತೀನಿ.
ಅಡ್ಕೆ ಹೊತ್ತ ಹಿಂಗಾಗಿ.
ನಾವು ಗ್ರೈಂಡರ್ ರಿಪೇರಿ ಕೊಡೋಕೆ ಬಂದ್ವಲ್ಲ, ಅದು ನನ್ನ ಫ್ರೆಂಡಿನ ಮನೆಯೇ. ನಾನು ಎಸ್ ಎಲ್ ಸಿ ಇರಬೇಕಿದ್ರೆ ಇವ್ರ ಮನೆಗೆ ಓದೋದಕ್ಕೆ ಬರ್ತಾ ಇದ್ದೆ. ನಂಗೆ ಅದೇ ನೆನಪಾಯ್ತು. ಅವ್ರು ತುಂಬ ಕರೆದ್ರು ಬನ್ನಿ ಬನ್ನಿ ಅಂತ ಹೇಳಿ. ಹಾಗೆ ಒಳಗೆ ಹೋದ್ವಿ. ನಾನು ಇದಕ್ಕೆ ನಾವು ಅಗಣಿ ಅಂತ ಹೇಳ್ತೀವಿ, ಬಾಗಿಲು ಅಗಣಿ ಅಂತ ಹೇಳ್ತೀವಿ. ಹಳೇ ಮನೆ ಅದು. ಹಾಗೆ ನಿಮಗೆ ಮಲೆನಾಡಲ್ಲಿ ಹಳೆ ಮನೆಗಳು ಹೇಗಿರುತ್ತೆ ಅನ್ನೋದನ್ನು ಕೂಡ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ನಾನು ನಮ್ಮಮ್ಮಂಗೆ ಅದೇ ಹೇಳ್ತಾ ಇದ್ದೆ, ನಾನೇನಾದರೂ ಬಾಗಿಲು ಮಾಡಿಸಿದ್ರೆ ಅಮ್ಮ ನನಗೂ ಮನೆ ಕಟ್ಟಬೇಕು ಅನ್ನೋ ಹುಚ್ಚಿದೆ, ಹಾಗಾಗಿ ಅದೇ ಥರ ಅಗಣಿ ಮಾಡಿಸ್ತೀನಿ ಅಂತ ಅಮ್ಮಂಗೆ ಹೇಳ್ತಾ ಇದ್ದೆ. ತುಂಬ ಚೆನ್ನಾಗಿದೆ ಇವ್ರ ಮನೆ, ತುಂಬ ದೊಡ್ಡದಿತ್ತು. ಆವಾಗ ತುಂಬ ಜನ ಇದ್ದರು ಇವ್ರ ಮನೆಯಲ್ಲಿ. ಅವರು ಮನೆಗೆ ಬಂದಾಗ ಯಾರೇನೂ ಹಾಗೆ ಕಳಿಸ್ಬಾರ್ದು ಅಂತ ಹೇಳಿ ಪಾಪ ಹಣ್ಣನ್ನು ಹೆಚ್ಚಿಗೆ ಕೊಟ್ಟರು. ತುಂಬ ಹೇಳಿದರು ಕಾಫಿ ಕುಡೀರಿ, ಟೀ ಕುಡೀರಿ ಅಂತ ಹೇಳಿ. ಇದೇನು ಗೊತ್ತಾ, ಸ್ವಿಚ್ ಅದು ಎರಡು ಥರ ಸ್ವಿಚ್ ಇರ್ತಾಯಿತ್ತು ಹಿಂದೆ. ಅದು ಉದ್ದ ಸ್ವಿಚ್ ಅದು ನಮ್ಮ ಮನೆಯವ್ರು ಕೂಡ ನೋಡಿಲ್ಲ ಅಂತೆ. ಇದೆಲ್ಲ ಏನು ಗೊತ್ತಾ, ನಮ್ಮ ಮಲೆನಾಡಲ್ಲಿ ದಿನಸಿಗಳನ್ನ ಒಣಗಿಸಿ ತೆಗೆದಿಟ್ಟಿರೋದು. ಅದಕ್ಕೆ ನಾವು ನಾಗಂದ್ಗೆ ಅಂತ ಹೇಳ್ತೀವಿ. ನೋಡಿ, ಇದು ಕೂಡ ಒಂದು ಸ್ವಿಚ್ಚು ಈ ಥರದ್ದು ಇರ್ತಾಯಿತ್ತು. ನನಗೆ ತುಂಬ ದಿನದಿಂದ ನಿಮಗೆಲ್ಲ ಈ ಥರ ಸ್ವಿಚ್ಚನ್ನ ತೋರಿಸ್ಬೇಕು ಅಂತ ತುಂಬಾ ಆಸೆ ಐತೆ. ಯಾಕಂದರೆ ನಮ್ಮ ಹಳೆ ಮನೇಲಿ ಕೂಡ ಇತ್ತು. ಇದು ನೋಡಿ, ಸೇರು ಚಟಾಕು ಅಂತೆಲ್ಲ ಹೇಳ್ತಾರಲ್ಲವ ಅದು. ಇವರೇ ಅವ್ರ ಮನೆ, ನಿರ್ಮಲಾ ಆಂಟಿ ಅಂತ ಹೇಳಿ. ನಾನು ಇವ್ರ ಮನೆಗೆ ಆವಾಗ ನನ್ನ ಫ್ರೆಂಡ್ ಇದ್ಲು ಸಂಧ್ಯಾ ಅಂತ, ಅವ್ರ ಮನೆಗೆ ಓದಕ್ಕೆ ಬರ್ತಾಯಿದ್ವಿ. ಇದು ಏಣಿ ಮೆಟ್ಲು, ಇದು ನಾವು ಮೆತ್ತು ಹತ್ತೋದು ಅಂತ ಹೇಳ್ತೀವಿ. ಇಲ್ಲಿ ರೈಟಿಗೆ ಹೋದರೆ ಸಂಧ್ಯಾ ರೂಮ್ ಇತ್ತು, ನಾವು ಅಲ್ಲಿ ಕುತ್ಕೊಂಡು ಓದ್ತಾ ಇದ್ವಿ. ಇದೆಲ್ಲ ನೋಡಿದ್ರೆ ಏನು ಗೊತ್ತಾ, ನಮ್ಮ ಹಳೆ ಮನೆ ಕೂಡ ಇದೇ ಥರ ಮೆತ್ತು ಹತ್ತೋದಕ್ಕೆ ಮೆಟ್ಲುಗಳು ಇರ್ತಾಯಿತ್ತು. ಆದರೆ ಇವ್ರದ್ದು ಸಿಮೆಂಟಿನ ಮೆಟ್ಲು, ಆದರೆ ನಮ್ಮದು ಮಣ್ಣಿಂದು ಮೆಟ್ಲು ಸಾರಿಸ್ತಾ ಇದ್ರು. ಇಲ್ಲಿ ಅವರ ಮಾವ ಕೂರ್ತಾ ಇದ್ರು. ಇಲ್ಲೊಂದು ಸ್ಟೂಲ್ ಹಾಕಿರ್ತಾ ಇದ್ರು. ನಾವೆಲ್ಲ ಬಂದರೂ ಕುತ್ಕೊತಾ ಇದ್ವಿ, ಅಡಿಕೆ ಎಲೆ ಹಾಕ್ತಾ ಇದ್ವಿ. ಇದೆಲ್ಲ ಹಳೆ ಮನೆಗಳು ನೋಡಿ. ನಂಗೆ ಯಾವಾಗಲೂ ಹೇಳ್ತಿದ್ದೆ ಗೊತ್ತಾ, ನಮ್ಮ ಮಲೆನಾಡು ಮನೆಗಳು ವೀಡಿಯೋ ಮಾಡಬೇಕು ಅಂತ. ನಂಗೊಬ್ರು ಹಾರೆ ಹಿತ್ಲವರು
ಕಮೆಂಟನ್ನು ಮಾಡಿದರು, ಹಾರೆ ಹಿತ್ತಲಲ್ಲಿ ಒಂದು ಮನೆ ಇದೆ ಅಂತ ಹೇಳಿ. ಇದಕ್ಕೆ ನಾವು ಮುಂಡ್ಗೆ ಅಂತ ಹೇಳ್ತೀವಿ, ಮುಂಡ್ಗೆ ಮನೆ ಅಂತ ಹೇಳ್ತಾರೆ ನಮ್ಮ ಮಲೆನಾಡಲ್ಲಿ. ಅಂದರೆ ನಮ್ಮ ಗಂಡನ ಮನೆ ಕಡೆ ಬೇರೆ ಥರ ಇರುತ್ತೆ. ಇವರು ಸಂಧ್ಯಾ ಅಂತ ಹೇಳ್ದಲ್ಲ, ಅವರ ಅಜ್ಜ ಗಣಪತಿ ಭಟ್ರು ಅಂತೇಳಿ, ಅವ್ರ ಹೆಂಡ್ತಿ ಅಂತ. ನಾನು ಅವರು ನೋಡಿಲ್ಲ, ಇವ್ರನ್ನ ಮಾತ್ರ ತುಂಬ ನಮ್ಮ ಮನೆಗೆಲ್ಲ ಬರ್ತಾಯಿದ್ರು. ನೋಡಿ ಹಳೆಯ ಫೋಟೋಗಳು ಎಷ್ಟು ಚೆನ್ನಾಗಿ ಇರ್ತಾಯಿತ್ತು ಅಂತ ಹೇಳಿ. ಅದೇ ಅವರ ನಿರ್ಮಲಾ ಆಂಟಿ ಹೇಳ್ತಾಯಿದ್ರು, ನಿಮ್ಮ ತಂದೆ ಏನಾದರೂ ನಮ್ಮ ಮನೆಗೆ ಬಂದರು ಅಂದರೆ ಫಸ್ಟ್ ಬಂದ ತಕ್ಷಣ ದೇವ್ರ ಕೋಣೆಗೆ ಒಂದ್ಸಲ ನಮಸ್ಕಾರ ಮಾಡಿ ಒಳಗೆ ಬರ್ತಾಯಿದ್ರು ಅಂತ ಹೇಳಿದ್ರು. ಯಾಕಂದರೆ ನಾನು ಓದಕ್ಕೆ ಬಂದಾಗ ನಮ್ಮ ಅಪ್ಪಾಜಿ ನನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಬರ್ತಾಯಿದ್ರು. ರಾತ್ರಿ ಏಳುವರೆ ಎಂಟು ಗಂಟೆಗೆ ಬಂದು ಕರ್ಕೊಂಡು ಹೋಗೋದಕ್ಕೆ ಬರ್ತಾಯಿದ್ರು.
ಈ ಥರ ಇರ್ತಾಯಿತ್ತು ನಮ್ಮ ಮಲೆನಾಡು ಮನೆಗಳು. ನಾನು ಪ್ರಾಪರಾಗೇನು ವೀಡಿಯೋ ಮಾಡಿಲ್ಲ, ಆದರೂ ನಾನು ಹೋದೆ ಅಲ್ಲ, ನಂಗೆ ಯಾಕೋ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡಿಕೊಂಡೆ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಕೆಲವೊಂದು ವಿಚಾರಗಳನ್ನ ಹೇಳಿದ್ದೀನಿ.
ಯಾರು ಇವರಾ? ಹಾಂ, ಇವತ್ತು ಯಾರನ್ನ ನಮ್ಮ ಮನೆಯವ್ರಿಗೆ ಏನು ಗೊತ್ತಾ, ನಾನು ಊರಲ್ಲಿ ಇರ್ ಇದ್ದಾಗ ಮೀಟಿಂಗಿಗೆಲ್ಲ ಫೋನ್ ಮಾಡಿ ಮಾಡಿ ಕರೆದು ಮೀಟಿಂಗ್ ಮಾಡೋರು. ಇವತ್ತು ಯಾರೂ ಬಂದಿಲ್ಲ, ನಾನು ಮನೇಲಿ ಇಲ್ಲಲ್ಲ, ಯಾರೂ ಬಂದಿಲ್ಲ ಅಂತ ಏಳುವರೆಗೆ ಮನೆಗೆ ಬಂದಿದ್ದಾರಂತೆ. ನಾನು ಅವಾಗ ಎಂಟು ಕಾಲಿಗೆ ಎಷ್ಟೊತ್ತಿಗೆ ಬರ್ತೀರಾ ಎಷ್ಟೊತ್ತಿಗೆ ಹತ್ತು ಸಲ ಫೋನ್ ಮಾಡಬೇಕಿತ್ತು. ನಾನು ಅಮ್ಮ ಅಲ್ಲಿ ಅವ್ರ ಮನೇಲಿ ಮಾತಾಡ್ತಾ ಕುತ್ಕೊಂಡ್ವಲ್ಲ, ನಾವು ಬಂದಾಗ ಎಷ್ಟು ಎಂಟು ಗಂಟೆ ಆಗಿತ್ತು ನಮ್ಮ, ಎಂಟು ಗಂಟೆ ತನಕ ಮಾತಾಡ್ತಾ ಕುತ್ಕೊಂಡಿದ್ವಿ. ನಾವು ಹೋಗಿದ್ದು ಲೇಟಾಗಿ ಹೋಗಿದ್ವಿ. ನಾವೇನು ಅನ್ಕೊಂಡ್ವಿ, ವಾಪಸ್ ಅಲ್ಲಿಂದ ಹೊರಟ ಮೇಲೆ ನಮಗೆ ಶ್ರೇಯದ್ ನೆನಪಾಗಿದೆ. ಅಲ್ಲಿ ತನಕ ಅವ್ರ ಮನೇಲಿ ನಾವು ಹಳೇದೆಲ್ಲ ಮಾತಾಡ್ತಾ ಮಾತಾಡ್ತಾ ಕುತ್ಕೊಂಡಿದ್ವಿ.
ಹ್ಞೂ ಆಮೇಲೆ ಶ್ರೇಯುದ್ ನೆನಪಾಯಿತು, ಶ್ರೇಯು ಎಲ್ಲಿ ಹೋಗಿದ್ದಾನೆ ಎಲ್ಲಿ ಹೋಗಿದ್ದಾನೆ. ನಾನು ಕರಿತಾ ಇದ್ದೀನಿ ಶ್ರೇಯುನ, ಎಲ್ಲರೂ ಅವ್ರ ಮನೇಲಿ ಏನಾರು ಇದ್ದಾನಂತ. ಆಮೇಲೆ ನೋಡ್ತೀನಿ ಅಡುಗೆ ಮನೆ ಲೈಟ್ ಇತ್ತು, ಇಲ್ಲಿದು ಲೈಟ್ ಇತ್ತು. ಓ ಈ ಗಿರಾಕಿ ಬಂದಿದೆ ಅಂತ. ಶ್ರೇಯು ದೊಡ್ಡಕ್ಕಾಗಿದ್ದಾನೆ ಈಗ, ಒಬ್ಬನೇ ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದೆ. ಎಂತ ತಿಂದೆ ಅಂತ ಅಡುಗೆ ಮನೆ ಲೈಟ್ ಯಾಕೆ ಹಾಕಿದ್ದಿಲ್ಲ?
ಬೊಬ್ಬೆ ಹಾಕಿತ್ತು.
ನಾವು ಹೋಗ್ಬೇಕಿದ್ರೆ ಹಾಕಿದ್ದ, ನೀನು ಹಾಕೇ ಹೋಗಿದ್ಯಾ ಎಂತ? ಓ ಇದನ್ನು ಕುಡಿಯೋದು ಏನದ, ನಮ್ಮಮ್ಮ ಎಷ್ಟು ಚೆನ್ನಾಗಿ ತೋರಿಸ್ತಾರೆ ಅಂದರೆ ಕುಡಿ.
ನಾನು ಹಿಂಗೆ
ಜ್ಯೂಸ್ ತಂದಿದ್ದಲ್ಲ ಚಿಕ್ಕಪ್ಪನ ಮಗ, ಅದನ್ನು ಕುಡ್ ಕುಡಿಯೋದಕ್ಕೆ ಅಂತ ಹಾಕೊಂಡು ಅದನ್ನು ಕುಡಿಬೇಡ ಅಂದ್ರೆ ನಾನು ಎರಡು ಲೀಟ್ರ್ ತಂದಿದ್ದಾನೆ.
ಹೆಂಗೆ ಗೊತ್ತಾ, ಹಿಂಗೆ ಬಂದೆ ಒಳಗದೆ ಮಮ್ಮಿ ಹಿಂಗೆ ಬ ಹಿಂಗೆ ಬಂದೆ, ಕೂತ್ಕೊಂಡು ಬರ್ತೀಯ ಅಂತ ಬಂದಿಲ್ಲ.
ಏನಾ? ಹಾಂ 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 ಹಾಂ
ಸ್ವಲ್ಪ ಆ ಕಡೆ ಈ ಕಡೆ ನೋಡ್ತಾ ಕೀ ಕಾಣ್ತು ನನಗೆ.
ಹಾಂ
ಕೀ ತಗೊಂಡು ಬಾಗಿಲು ತೆಗ್ದೆ, ಒಳ ಹೋದೆ, ಫ್ರಿಜ್ಜಿನ ಜ್ಯೂಸ್ ತೆಗ್ದೆ ಕುಡ್ಕೊಂತ.
ಹಾಂ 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 ಅದೇ ಲೈಟ್ ಹಾಕಿದ್ದು ನೀನೇ, ನಮ್ಮ ಹತ್ರ ಸುಳ್ಳು ಹೇಳ್ತೀಯ.
ಫ್ರಿಜ್ ಅಲ್ಲಿ ಅಲ್ಲಿ ಬರೋದು ಬರ್ಬೇಕು ನಂಗೆ ಕಾಣ್ತಿತ್ತು.
ಹಾಂ
ನಾವು ಇದ್ದೀರಾ ಅಂತ ಅದಕ್ಕೆ ನಾನು ಆರಾಮ ಬಂದೆ, ಇರಲಿಲ್ಲ.
ನಾನು ಮತ್ತೆ ನೀನೆಲ್ಲ ಅವ್ರ ಮನೆಗೆ ಹೋದೇನಾ ಅಂತ ಅನ್ಕೊಂಡೆ, ದೊಡ್ಡ ಮನೆಗೇನೆ. ತಿಂಡಿ ತಿನ್ಬೇಕೀಗ.
ಅಲ್ಲಿ ತನಕ ಬಂದ್ರಾ? ಅಲ್ಲಿ ತನಕ ಬಂದು ದೊಡ್ಡ ಮನೆಗೆ.
ಇಲ್ಲಪ್ಪ, ನಾವು ಇಲ್ಲೇ ಬಂದ್ವಿ. ಇವತ್ತು ಅಡಿಕೆ ಸುಲಿಯೋಕ್ಕೂ ಬಂದಿಲ್ಲ. ಅವ್ರು ಬಂದರೆ ಟೈಮ್ ಪಾಸ್ ಆಗುತ್ತೆ. ಇವತ್ತು ಏನಾಗಿದೆ, ಮಧ್ಯಾಹ್ನ ಚೆನ್ನಾಗಿ ನಿದ್ದೆ ಮಾಡಿದ್ದೀವಾ, ಈಗ ರಾತ್ರಿ ನಿದ್ದೆ ಬರೋದು ಡೌಟು.
ಅಮ್ಮ ಯಾಕೆ ಬರಲ್ಲ ಅಂತ?
ಸುಲಿಯೋಣ ಅತ್ಲಾಗ ಅಡಿಕೆ ನಾವೇ ಒಂಚೂರು, ಯಾಕಂದರೆ ಪಾಪ ನಾಳೆ ಬಂದರೆ ಅವ್ರಿಗೆ ಒಂದು ಎರಡೆರಡು ಗಿದ್ದನಾರು ಆಗಬೇಕಲ್ಲ. ಹಾಗಾಗಿ ಅವರು ಹಬ್ಬಕ್ಕೆ ಹೋಗಿದ್ರಲ್ಲ, ಅವರು ಈಗ ಬಂದಿದ್ದಾರೆ. ನಾವು ಬರೋ ಟೈಮಿಗೆ ಅವ್ರು ಬಂದಿರು, ಬಟ್ಟೆ ಚೇಂಜ್ ಮಾಡ್ತಾಯಿದ್ರು ಅಷ್ಟೇ.
ನಾವು ಸುಳಿಯೋಣ, ನಾವು ನಾವು ಸುಳಿಯೋಣ, ನಾನು ಸಾಕು ಸುಲಿತೀನಿ ಪಕ್ಕ.
ಹ್ಞೂ ತಗರು ತಗೊಬ್ರು. ಹ್ಞೂ ಪಕ್ಕ ನೀರು ಹಾಕ, ಇಲ್ಲಿ ಸೈಡಿಗೆ ಹಾಕ, ಮತ್ತು ಬೆಳಗ್ಗೆ ಎದ್ದು ನೀನೇ ತೆಗಿಬೇಕು ಇವತ್ತು.
ನಂಗೆ ನಂಗೆ ತಗೊಬರ್ರಿ ಅದು ಸಾಕು.
ನಾನು ಅವೆಲ್ಲ ಮಾಡೋಕ್ಕೆ ಹೋಗಲ್ಲ ಶ್ರೇಯು.
ಅಮ್ಮ ತಗೊಬರ್ತೀರಾ?
ಹಾಂ ಅಮ್ಮಮ್ಮ ಸಣ್ಣ ಹುಡುಗಿ ನೋಡಿ ಪಾಪ.
ಏ ಇಲ್ಲ,
ಹಾಂ ಅವರನ್ನಂತೂ ಕುಣ್ಸಿ ಕುಣ್ಸಿ ಕೈಯಲ್ಲಿ ಕೊಡ್ತಾನೆ. ಈಗ ನಾನು ಇಲ್ಲಿ ಕುತ್ಕೊಂಡು ಎಡಿಟಿಂಗ್ ಮಾಡ್ತಾ ಇದ್ದೀನಿ, ಅವ್ರ ಅಮ್ಮಮ್ಮನ ಹತ್ರ ಇದನ್ನು ಮಾಡಿಸ್ಕೊಂಡಿಯಾನೆ, ಏನದು ಆಲೂಗಡ್ಡೆ ಕರ್ಸ್ಕೊಂಡಿಯಾನೆ.
ಅಮ್ಮ ತಗೊಬರ್ತೀರಾ? ಸುಲಿತೀನಿ. ಅಮ್ಮ ಅಮ್ಮ ಒಂದು ಗಿಡ್ನ ಒಂದು ಗಿಡ್ನ ನೂರು ರೂಪಾಯಿ ಕೊಡ್ರಿ, ತಗೊಬರ್ರಿ ತಗೊಬರ್ರಿ.
ಅಮ್ಮ ಚಪಾತಿ ಉತ್ತೀನಿ ಬೇಯಿಸು ಅಂದಿದ್ರು, ಅದೇ ಎಲ್ಲ ಮಾಡಿಟ್ಟಿದ್ದಾರೆ. ಅವನೊಬ್ಬನಿಗೆ ಚಪಾತಿ ಬೇಯಿಸ್ಕೊಡೋದು ಇಟ್ಟಿದ್ದಾರಂತ, ಅವನಿಗೆ ಬೆಣ್ಣೆ ಹಚ್ಚಿ ಬಿಸಿ ಬಿಸಿ ಬೇಯಿಸ್ಕೊಡ್ಬೇಕಲ್ಲ.
ಅಮ್ಮ ಸುಮ್ಮನೆ ಸುಳಿತಾ ಕೂತ್ರಿ, ತಗೊಬರ್ರಿ.
ಇವತ್ತು ಬೆಳಗ್ಗೆ ತಿಂಡಿ ರೊಟ್ಟಿ ಹಾಗೆ ಬೆಂಡೆಕಾಯಿ ಬಜ್ಜಿ. ಅಮ್ಮ ಬೆಂಡೆಕಾಯಿ ತೊಗೊಂಡಿದ್ರಂತೆ. ಹೆಸ್ರು ಕಾಳು ಪಲ್ಯ, ಹೆಸ್ರು ಕಾಳು ಪಲ್ಯಕ್ಕೆ ಅಮ್ಮ ನೆನ್ನೆನೇ ಹೆಸ್ರು ಕಾಳು ನೆನೆಸಿಟ್ಟಿದ್ರು. ಅದರಲ್ಲಿ ಕೆಲವೊಂದೆಲ್ಲ ಮೊಳಕೆ ಬಂದಿತ್ತು. ಹೆಸ್ರು ಕಾಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಜವಾರಿ ಹೆಸ್ರು ಕಾಳಿದು. ನಾನು ಯಾವಾಗಲೂ ಹೆಸ್ರು ಕಾಳಲ್ಲಿ ಕಲ್ಲಿರುತ್ತೆ ಅಂತೀನಿ ಗೊತ್ತಾ, ಈ ಸಲ ಹೆಸ್ರು ಕಾಳಲ್ಲಿ ಕಲ್ಲಿಲ್ಲ ಅಂತ ಅಮ್ಮ ಸ್ವಲ್ಪ ತೊಗೊಂಡಿದ್ರು. ಅದೇ ನಾನು ಕೂಡ ಹೇಳಬೇಕು, ಹೆಸ್ರು ಕಾಳು ಒಂದು ಐದು ಕೆ ಜಿ, ಆಮೇಲೆ ಬೌಡೆ ಕಾಳು ಅಂತೀವಲ್ವ ಅದು ಎಲ್ಲ ಹೇಳಬೇಕು. ಒಳ್ಳೆ ಮುತ್ತು ಇರುತ್ತಲ್ವ ಆ ಥರ ಇರುತ್ತೆ ಈ ಹೆಸರು ಕಾಳು. ಏನಂದರೆ ತುಂಬ ಕಲ್ಲರ್ ಇರಲ್ಲ ಅಷ್ಟೇ. ನೀವು ಅಂಗಡಿಗಳಲ್ಲಿ ತೊಗೊತೀರಲ್ವ ಅದು ಹಸಿರಿರುತ್ತೆ, ಮತ್ತು ತುಂಬ ದೊಡ್ಡ ದೊಡ್ಡದು ಕಾಳಿರುತ್ತೆ. ಇದು ಹಾಗಲ್ಲ, ಸಣ್ಣ ಕಾಳು ನೆನೆಸಿ ಮೊಳಕೆ ಕಟ್ಟಿದ್ರಂತೂ ಅಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಒಳ್ಳೆ ಮುತ್ತು ನೋಡ್ದಂಗೆ ಅನ್ನಿಸ್ತಿರುತ್ತೆ. ಅಮ್ಮ ಬೆಂಡೆಕಾಯಿ ಹೆಚ್ಚಿಕೊಡು ಅಂದರು, ಅದಷ್ಟೇ ಬೆಂಡೆಕಾಯಿ ಇತ್ತು. ಇವತ್ತು ತರಕಾರಿಯವ್ರು ಬರ್ತಾರೆ, ಬಂದಾಗ ತೊಗೊಳ್ಳೋಣ ಅಂತ ಹೇಳಿದ್ರು. ಏನಂದರೆ ತರಕಾರಿಯವ್ರು ಇಲ್ಲಿ ಬಂದಾಗ ಅವರು ಏನು ಹಾಕ್ಕೊಡ್ತಾರೋ ಅದನ್ನು ತೊಗೋಬೇಕು, ಆರಿಸೋ ಹಾಗಿಲ್ಲ ಅಂತ. ಹಾಗಾಗಿ ಅದ್ರಲ್ಲಿ ಬ ಅರ್ಧ ಬೆಂಡೆಕಾಯಿ ಬಲ್ತು ಹೋಗಿತ್ತು. ಅದೇ ಅಮ್ಮಂಗೆ ಏನಮ್ಮ ಈ ಥರ ಬೆಂಡೆಕಾಯಿ ಆರಿಸಿದೀಯಾ ಅಂದೆ. ಇಲ್ಲೆಲ್ಲ ಆರ್ಸೋಕೆ ಕೊಡಲ್ಲ, ಅವ್ರು ಏನು ಹಾಕ್ತಾರೋ ಅದನ್ನೇ ಹಾಕ್ಸ್ಕೊಂಡು ಇಡಬೇಕು. ಮತ್ತು ಯಾಕೆ ತೊಗೊಂಡೆ ಅಂದೆ. ಶ್ರೇಯು ಮತ್ತು ರಗಳೆ ಮಾಡ್ತಾನಲ್ವ, ಹಾಗಾಗಿ ಅವನಿಗೆ ಬೆಂಡೆಕಾಯಿ ಬಜ್ಜಿ ಅಂದರೆ ಇಷ್ಟ, ಹಾಗಾಗಿ ಅವನಿಗಾಗಿ ತೊಗೊಂಡೆ ಅಂತ ಸ್ವಲ್ಪ ತೊಗೊಂಡಿದ್ರು, ಒಂದು ಕಾಲು ಕೆ ಜಿ ಅಷ್ಟು ಅಷ್ಟೇ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈಗ ಟೀ ಮಾಡಿ ಕೊಟ್ಟರು ಅಮ್ಮ. ಒಂದು ಸ್ವಲ್ಪ ಮಾತ್ರ ಮಾಡಮ್ಮ ಅಂತ ಹೇಳಿದೆ, ಹಾಗಾಗಿ ಒಂದು ಸ್ವಲ್ಪ ಅರ್ಧ ಲೋಟದಷ್ಟು ಮಾತ್ರ ಮಾಡಿದ್ದಾರೆ. ತಂಗಿ ಕೊಟ್ಟಿರೋ ಮಗ್ಗಲ್ಲೇ ಇಲ್ಲಿ ಬಂದಾಗಿಂದ ಇದನ್ನೇ ಕುಡಿತಾ ಇದ್ದೀನಿ. ನಾನು ಕೂಡ ಹೊಸ ಮಗ್ ತಂದಿದ್ದೆ, ಅದನ್ನು ಯೂಸೇ ಮಾಡ್ತಾ ಇಲ್ಲ.
ಡೇ ಟೂ ಇವತ್ತು. ಇವತ್ತು ನಮ್ಮ ಕೆಲಸಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಬೇಗ ಹೋಗೋಣಂತ ಬೇಗ ಎದ್ದಿದ್ದೀನಿ. ಟೈಮ್ ಎಷ್ಟು ಗೊತ್ತಾ? ಏಳುವರೆ. ಇಲ್ಲಿ ಅಮ್ಮಂಗೆಲ್ಲ ಕೆಲಸ ಮಾಡ್ಕೊಡೋಷ್ಟೊತ್ತಿಗೆ ಟೈಮ್ ಆಗೋಯ್ತು, ಬಿಸಿಲು ಏರೇ ಹೋಯ್ತು. ಇವತ್ತು ಯೂನಿಫಾರ್ಮ್ ಹಾಕ್ಕೊಂಡಿಲ್ಲ. ಯೂನಿಫಾರ್ಮ್ ಅಂದರೆ ಇದ್ರ ಮೇಲೆ ಒಂದು ಶರ್ಟ್ ಹಾಕಬೇಕು. ಪ್ಯಾಂಟ್ ತೆಗೆದೆ, ವೈಟ್ ಕಲರ್ ಪ್ಯಾಂಟ್ ಆಗಿತ್ತಾ, ಪ್ಯಾಂಟ್ ತೆಗೆದು ಹಳೇದೊಂದು ಚಿನ್ನಿದೊಂದು ನೈಟ್ ಪ್ಯಾಂಟ್ ಇತ್ತು, ಅದನ್ನ ಹಾಕ್ಕೊಂಡು ಅಮ್ಮಂಗೆ ತೋರಿಸ್ತಾ ಇದ್ದೆ, ನೋಡಮ್ಮ ಹೆಂಗೆ ಕಾಣ್ತಾ. ಅದೆಷ್ಟಿದೆ ಗೊತ್ತಾ, ತ್ರೀ ಫೋರ್ತ್ ಥರ ಪ್ಯಾಂಟ್ ಅದು. ಈ ಡ್ರೆಸ್ಸಿನ ಮೇಲೆ ಆ ತ್ರೀ ಫೋರ್ತ್ ಪ್ಯಾಂಟು ಹೆಂಗೆ ಕಾಣುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ ನೀವು. ಅಯ್ಯೋ, ಈ ಮರದಲ್ಲಿ ಸಖತ್ತಿದಾವೆ. ಅದೇ ಅಮ್ಮ ಅಂದರು, ಇದನ್ನು ಆಮೇಲಾರು ಆರ್ಸಕ್ಕೆ ಬರುತ್ತೆ. ಪಂಪ್ ಆನ್ ಮಾಡಿದ್ದಾರೆ ಅಮ್ಮ. ಇವತ್ತು ಬ ರಾತ್ ಬೆಳಗ್ಗೆನೂ ಕರೆಂಟ್ ಕೊಟ್ಟಿದ್ರಂತೆ, ಹೋಗಿ ಅವರು ಪಂಪ್ ಆನ್ ಮಾಡಿ ಬಂದಿದ್ದಾರೆ. ಮೇಲ್ಗಡೆ ನೀರು ಬಿಟ್ಟಿದ್ದಾರೆ. ಇವತ್ತು ಬರ್ತೀನಿ ಅಂದಿದ್ದಾಳೆ, ನೋಡೋಣ. ಸುಮಾ ಬರ್ತೀನಿ, ನಿನ್ನೆ ಸಂಜೆ ಫೋನ್ ಮಾಡಿದ್ದೆ ಬಾರೆ ಅಂತ. ಹುಷಾರಿಲ್ಲ ಅವಳಿಗೆ, ಅದಕ್ಕೆ ಬೆಳಗ್ಗೆ ಎದ್ದರೆ ಬರ್ತೀನಕ್ಕ ಅಂತ ಹೇಳಿದಾಳೆ. ಈಗ ನೋಡ್ಬೇಕು, ಬೇರೆ ಯಾರನ್ನಾರು ಹಿಡಿಬೇಕು. ಇಲ್ಲಿ ಬಂದರೆ ನಾವು ಕೆಲಸದವ್ರನ್ನ ಹಿಡಿಯೋದೇ ನಮ್ಗೆ ಕಷ್ಟ ಆಗ್ಬಿಡುತ್ತೆ. ನಮ್ಮನೆಯವ್ರು ಕೆಲಸದವ್ರನ್ನ ಕರ್ಕೊಂಡು ಆರಿಸು ಆರಿಸು ಅಂತಾರೆ. ಹ್ಞೂ ವಾಸನೆ, ನಮ್ಮಮ್ಮ ಸಗಣಿ ನೀರು ಕರಡಿ ಇಟ್ಟಿರ್ತಾರೆ, ಅದ್ರದ್ದು ವಾಸನೆ. ತಲೆಗೆ ಎಣ್ಣೆ ಹಚ್ಕೊಂಡು ಮೆಹಂದಿ ಹಚ್ಕೋಬೇಕು ಅಂತ ಅಂದ್ಕೊಂಡವಳು. ಈಗ ಅದನ್ನ ಮಾಡ್ಬೇಕು ಬಂದವಳು. ಒಂದು ಬಕೆಟ್ ಆರಿಸ್ಕೊಂಡು ಹೋಗ್ತೀನಿ. ಎಲ್ಲಿಂದ ಶುರು ಮಾಡೋದು ಅಂತ ಗೊತ್ತಿಲ್ಲ. ನಿನ್ನೆ ಮೊಬೈಲಿಗೆ ಒಂದು ಬಟ್ಟೆ ಸುತ್ಕೊ ಬಂದಿದ್ದೆ.
ಅದನ್ನು ಬಟ್ಟೆ ಇಲ್ಲೇ ಬಿಟ್ಟು ಹೋಗಿದ್ದೀನಿ, ಎಲ್ಲಿ ಬಿಟ್ಟು ಹೋಗಿದ್ದೀನಿ, ಯಾವ ಮರದಡಿಗೆ ಬಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಈಗ ಅದನ್ನು ಹುಡ್ಕೊಂಡು ಹೋಗಬೇಕು. ಕತ್ತಲೆ ಇದ್ದಾಗ ಬರೋಕ್ಕೆ ಒಂಥರ ಅನಿಸುತ್ತೆ, ಭಯ ಏನು ಅನ್ಸೋದಿಲ್ಲ, ಅನ್ಸೋದಿಲ್ಲ ಅಂತ ಹೇಳೋಕ್ಕೂ ಬರೋದಿಲ್ಲ, ಭಯನೂ ಆಗುತ್ತೆ. ಆದರೆ ಏನಪ್ಪ ಅಂದರೆ ಇಲ್ಲಿ ದರಕ್ಕೆಲ್ಲ ಕುಡಿಸ್ತಾರಲ್ವ, ಅವರು ಓಡಾಡ್ತಿರ್ತಾರೆ, ಹಾಗಾಗಿ ಹೆದರಿಕೆ ಏನೋ ಆಗೋದಿಲ್ಲ. ಕಾಡ್ಕೋಣನ ಹೆದರಿಕೆ ನನಗೆ ಇಲ್ಲಿ ತುಂಬ. ಅಂದರೆ ಇವಾಗ ಹಸಿ ಹುಲ್ಲೇನಿಲ್ಲಲ್ಲ, ಈಗಿರೋದಿಲ್ಲ. ಈ ಮರದಲ್ಲಿ ಸುಮಾರಿದೆ. ನಾನು ಫಸ್ಟು ಮೇಲಿಂದ ಆರಿಸ್ಕೊಂಡು ಬರ್ತೀನಿ. ಮೇಲಿದ್ದಾಗ ಹಿಂಗೆ ಸೌಂಡ್ ಆದಾಗ ಹೆದರಿಕೆ ಆಗುತ್ತೆ. ನಿನ್ನೆ ಅಷ್ಟೇ ಗೂಕ್ ಗೂಕ್ ಅನ್ನೋದು ನನಗೊಂದ್ಸಲ ಹೆದರ್ಬಿಟ್ಟೆ ಫಸ್ಟಿಗೆ ಒಂದು ಸಲ. ಆವಾಗೆಲ್ಲ ತುಂಬ ಕ್ಲೀನ್ ಇತ್ತು. ಇವಾಗ ಏನಂದರೆ ನಾವು ಕ್ಲೀನ್ ಮಾಡಿಸೋದಿಲ್ಲ. ಕ್ಲೀನ್ ಮಾಡಿಸಿದ್ರೆ ಮತ್ತೆ ಮುಂದಿನ ವರ್ಷವೂ ಇದೇ ಥರ ಆಗುತ್ತೆ. ಅದಕ್ಕೆ ನಾವು ಕ್ಲೀನ್ ಮಾಡಿಸಲ್ಲ. ಮರದ ಒಳ ಅಡಿಗಡೆ ಮಾತ್ರ ನಮಗೆ ಗೇರ್ಬೀಜ ಆರ್ಸೋಕ್ಕೆ ಬರಂಗೆ ಮಾತ್ರ ಕ್ಲೀನ್ ಮಾಡಿಸ್ಕೊತೀನಿ.
ಒಬ್ಬಳೇ ಹೋಗೋದ್ರಿಂದ ಒಂದೊಂದು ಬಕೆಟ್ ಆರಿಸ್ಕೊತೀನಿ, ಹಾಗೆ ಬರ್ತೀನಿ.
ನಾನು ಬರೋಷ್ಟೊತ್ತಿಗೆ ಅಮ್ಮನ ತಿಂಡಿ ಎಲ್ಲ ರೆಡಿ ಆಗೋಗಿದೆ. ಕೈ ಏನೋ ಕಚ್ಚಿತು ಅನಿಸುತ್ತೆ, ಇಲ್ಲಿ ದಪ್ಪ ಆಗಿದೆ. ಕೈ ಏನೋ ಹಿಂಗೆ ಹಿಂಗೆ ಮಾಡೋದಕ್ಕೂ ಬರ್ತಿಲ್ಲ, ಏನು ಕಚ್ಚಿತು ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗುತ್ತೆ ಏನಾಯಿತು ಅಂತ ಗೊತ್ತಿಲ್ಲ, ದಪ್ಪ ಆಗಿದೆ, ಹೆದರಿಕೆ ಆಗ್ತಾಯಿದೆ. ಏನಾದ್ರು ಹುಳ ಗಿಳ ಕಚ್ಚಿದ್ರೆ ಏನು ಮುಟ್ಟಿದ್ರೆ ಏನು ಗೊತ್ತಾಗ್ತಿಲ್ಲ. ನನಗೆ ಗೊತ್ತಾಗಲಿಲ್ಲ. ಅಲ್ಲಿ ಬಕೆಟ್ ಹಿಂಗೆ ಎತ್ತದೆ ಅಲ್ಲ, ನಂಗೆ ಏನೂ ಅನ್ನಿಸ್ಲೇ ಇಲ್ಲ. ಆವಾಗ ಗೊತ್ತಾಯ್ತು. ನಮ್ಮ ಅಮ್ಮನ ರೊಟ್ಟಿ ಏನಂದರೆ ಸಣ್ಣದು, ಮಿಷನ್ ಸಣ್ಣ ಇರೋದಕ್ಕೆ. ಆಮೇಲೆ ಅವ್ರು ಭಾಳ ಸಣ್ಣ ರೊಟ್ಟಿ ಮಾಡ್ತಾರೆ, ಯಾಕೇನೋ ಗೊತ್ತಿಲ್ಲ. ಉಳ್ಳೆ ಇಷ್ಟಿಷ್ಟೇ ಪುಟ್ಟಕ್ಕಿರ್ತವೆ. ನಾಲ್ಕು ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿನ್ಬೇಕು ಹಾಗೆ. ಈಗ ಪಾತ್ರೆ ಒಂದು ತೊಳೆದು ಬಟ್ಟೆ ಒಂದು ವಾಶ್ ಮಾಡಬೇಕು. ಇವತ್ತು ಕೆಲಸದವ್ರು ಬರಲ್ಲ, ನಿನ್ನೆ ಬಂದಿದ್ಲಲ್ಲ, ಹಾಗಾಗಿ ಇವತ್ತು ಬರಲ್ಲ, ನಾಳೆ ಬರಲ್ಲ, ನಾಳೆ ಬರ್ತಾಳೆ ಅಂತ ಅನ್ಸುತ್ತೆ, ಗೊತ್ತಿಲ್ಲ. ಅವಳು ಯಾವಾಗ ಬರ್ತಾಳೆ ಆವಾಗ. ಅಮ್ಮ ಎಮ್ಮೆ ಕರಿಯೋಕ್ಕೆ ಹೋದರು. ನಾ ಬಂದಾಗ ಎಂಟು ಮುಕ್ಕಾಲು, ಈಗ ಒಂಬತ್ತು ಗಂಟೆ ಆಯಿತು. ನಾನು ಅದೆಲ್ಲ ತೊಳೆದು ನೆನ್ನೆದೊಂದಿಷ್ಟಿತ್ತು ಅದನ್ನೆಲ್ಲ ಒಣಗಿಸಿ, ಶ್ರೇಯು ತಿಂಡಿ ತಿಂದು ಹಳೆ ಮನೆಗೆ ಹೋದ. ನಾನು ಬಂದಾಗ ತಿಂಡಿ ತಿಂತಾಯಿದ್ದೆ. ಹಾಗೆ ಬಚ್ಚಲಿಗೆ ಬೆಂಕಿ ಹಾಕಿ ಬಂದೆ, ಮುಖ ತೊಳ್ಕೊಂಡೆ. ಇಷ್ಟು ಬೆವರಿ ಬಸಿತಾ ಇದ್ದೆ. ಇಷ್ಟ್ರ ಮೇಲೆ ಆರ್ಸೋಕ್ಕಾಗೋದಿಲ್ಲ, ಬಿಸಿಲು ಬಂದಮೇಲೆ ಆರ್ಸೋಕ್ಕಾಗಲ್ಲ. ಅಂದರೆ ತಂಪಿರುತ್ತೆ, ಆದರೂ ಆ ಜಳ ಮುಖಕ್ಕೆ ಹೊಡೀತಿರುತ್ತೆ.
ತಿಂಡಿ ಆಯಿತು, ಹೆಸ್ರು ಕಾಳು ಪಲ್ಯ ಹಾಗೆಯೇ ಬೆಂಡೆಕಾಯಿ ಬಜ್ಜಿ. ನನಗೆ ಹೆಸ್ರು ಕಾಳು ಪಲ್ಯ ಮಾಡಿದಾಗ ಮಧ್ಯಾಹ್ನ ಊಟ ಕೂಡ ಅದೇ ಇಷ್ಟ ಆಗುತ್ತೆ. ಹಾಗಾಗಿ ಅಮ್ಮ ಸ್ವಲ್ಪ ಜಾಸ್ತಿ ಮಾಡು ಅಂತ ಹೇಳಿದ್ದೆ. ತಲೆಗೆ ಸ್ವಲ್ಪ ಎಣ್ಣೆ ಹಚ್ಕೊತಾ ಇದ್ದೀನಿ, ಹಾಗೆಯೇ ಮೆಹಂದಿ ಕೂಡ ಹಚ್ಕೊಬೇಕು. ನೆನೆಸಿದ್ದೆ ಬಂದವಳು. ನಾನು ಯಾವಾಗಲೂ ಅಷ್ಟೇ ತಲೆಗೆ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಆ ನಂತರ ಮೆಹಂದಿನ ಹಚ್ಕೊತೀನಿ. ನಿನ್ನೆ ಅಮ್ಮ ಹಚ್ಕೊಂಡಿದ್ರು, ಆಮೇಲೆ ಇವತ್ತು ನಾನು ಹಚ್ಕೊತಾ ಇದ್ದೀನಿ. ಅದರಲ್ಲಿ ಉಳಿದಿತ್ತು, ಅಮ್ಮಂಗೆ ಕೂಡ ಇವತ್ತು ಒಂದು ಸ್ವಲ್ಪ ಹಚ್ಚಿದೆ. ಶ್ರೇಯು ಬಂದ, ಬಂದುಬಿಟ್ಟು ಮತ್ತೆ ಟಿ ವಿ ನೋಡ್ತಾ ಇದ್ದಾನೆ. ನಾನು ಇದೆಲ್ಲ ಹಚ್ಕೊಂಡು ಪಾತ್ರೆ ತೊಳೆಯೋಣ ಅಂತ ಹಾಗೆಯೇ ಪಾತ್ರೆ ಎಲ್ಲ ತೊಳೆದಾಯಿತು. ತುಂಬ ಸಾಕಾದಂಗಾಯಿತು. ಬರಬೇಕಿದ್ರೆ ನಾನು ಮಸ್ಕ್ ಮೆಲನ್ ಹಣ್ಣನ್ನು ತಂದಿದ್ದೆ, ಅದ್ರ ಜ್ಯೂಸ್ ಮಾಡಿದೆ. ಶ್ರೇಯು ಬೇಡ ಅಂತ ಅಂದ, ಅವನಿಗೆ ಅದ್ರ ವಾಸನೆನೇ ಇಷ್ಟ ಆಗಲ್ಲಂತೆ. ಹಾಗಾಗಿ ನಾನು ಮತ್ತು ಅಮ್ಮ ಇಬ್ಬರು ಸೇರಿ ಈಗ ಮಸ್ಕ್ ಮೆಲನ್ ಜ್ಯೂಸನ್ನ ಕುಡಿತಾ ಇದ್ದೀವಿ. ಇದು ಮಧ್ಯಾಹ್ನ ಊಟಕ್ಕೆ.
ಸಾಕು ಸಾಕು ಸಾಕಷ್ಟು ಬಿಡ, ಸಾಕು.
ಮೊಮ್ಮಗ ಬಂದಿದ್ದಾನೆ ಅಂದರೆ ಹುರುಳಿ ಸಾರು ಮಾಡಲೇಬೇಕು ನಮ್ಮ ಅಮ್ಮಂಗೆ. ಹಾಗಾಗಿ ಶ್ರೇಯುಗೆ ಅಂತ ಹುರುಳಿ ಸಾರು ಮಾಡಿದರು. ಶ್ರೇಯುಂದು ಊಟ ಕೂಡ ಆಗಿತ್ತು. ನಾನೊಂದು ಸ್ವಲ್ಪ ಮಜ್ಜಿಗೆ ಮಾಡ್ಕೊಂಡು ಬಂದೆ, ಹಾಗೆ ಹಪ್ಪಳ ಕೂಡ ಕರೆದಿದ್ರು. ನಾನು ಹುರುಳಿ ಸಾರು ಊಟ ಮಾಡಲಿಲ್ಲ. ನಂಗೆ ಮಿಡಿ ಉಪ್ಪಿನಕಾಯಿ ಹಾಗೆ ಬೆಳಗ್ಗೆ ಮಾಡಿರೋ ಹೆಸ್ ಹೆಸ್ರು ಕಾಳು ಪಲ್ಯ ಐತಲ್ವ, ಅದೆರಡನ್ನೂ ಕಲಿಸ್ಕೊಂಡು ಊಟ ಮಾಡಿದೆ. ತುಂಬಾ ಚೆನ್ನಾಗಿರುತ್ತೆ. ನಾನು ಆ ರೆಸಿಪಿಗಳನ್ನೆಲ್ಲ ತುಂಬ ಶೂಟ್ ಮಾಡಿ ಹಾಕಿದ್ದೀನಿ. ಇಲ್ಲಿ ಊರಿಗೆ ಬಂದಾಗ ಈ ಸಲ ನನಗೆ ರೆಸಿಪಿಗಳನ್ನ ಏನೂ ವೀಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ, ನೀವೆಲ್ಲ ಅರ್ಥ ಮಾಡ್ಕೊತೀರಾ ಅಂತ ಅಂದ್ಕೊತೀನಿ.
ಬೇಡ ಅನ್ನ.
ನನ್ನ ಹಳ್ಳೀಲಿ ಇವತ್ತಿನ ದಿನಚರಿ ಈ ಥರ ಇತ್ತು. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.